ನೀವ್ ನೋಡ್ತಾ ಇದ್ದೀರಾ arogyasubhashita, ನಿಮ್ಮ ಆರೋಗ್ಯದ ಗೆಳೆಯ.
ಈಗ ನಿಮ್ಮ ಹತ್ರ ಗುಣ ಆದವರೆಲ್ಲ ಎಷ್ಟೋ ಜನ ತುಂಬ ಖುಷಿಯಿಂದ ಹೋಗಿರ್ತಾರೆ.
ಹೌದು.
ಅವ್ರು ಆದ್ಮೇಲೆ ಮತ್ತೆ ಅದು ಮರುಕಳಿಸೋದಿಲ್ಲ ಡಾಕ್ಟರ್ ಆ್ಯಕ್ಚುಲಿ?
ಖಂಡಿತವಾಗ್ಲೂ ಮರುಕಳಿಸೋದಿಲ್ಲ. ನೋಡಿ, ಯಾಕೆ ಮರುಕಳಿಸೋದಿಲ್ಲ ಅಂತ ಅಂದರೆ, ಈ ನಮ್ಮ ಚಿಕಿತ್ಸೆ ಆದ ನಂತರ ಇಲ್ಲಿ ಏನಾಗ್ತದೆ ಅಂದರೆ, ಲಕ್ಷಣಗಳಿಗೆ ಚಿಕಿತ್ಸೆ ಮಾಡೋದು ಬೇರೆ, ಮೂಲಕ್ಕೆ ಚಿಕಿತ್ಸೆ ಮಾಡೋದು ಬೇರೆ. ಈಗ psoriasis ಬಂದಂಥ ವ್ಯಕ್ತಿಗಳು ಏನು ಮಾಡ್ತಾರೆ, ಈ ಕ್ರೀಮು, ಆಯಿಂಟ್ಮೆಂಟ್ಗಳು ಅಥವಾ ಕೆಲವೊಂದು ಸ್ಟೀರಾಯ್ಡ್ಸ್ನ ಬಳಸಿ ಕಮ್ಮಿ ಮಾಡ್ಕೊಂತಿರ್ತಾರೆ. ಇದು ತಾತ್ಕಾಲಿಕವಾಗಿ ಕಮ್ಮಿ ಆಗೋದು. ಆದರೆ Ayurveda ಏನಪ್ಪ ಅಂದರೆ ಇದಕ್ಕೆ ಮೂಲಕ್ಕೆ ಚಿಕಿತ್ಸೆ ಹೌದು, ಇದು ರೂಟ್ ಸಮೇತ ನಾವು ಕಿತ್ತಾಗ ಮತ್ತೆ ಪುನರುದ್ಭವ ಆಗೋದಿಲ್ಲ.
ನೀವು ರೂಟಿಗೆ ಹೋಗ್ತೀರಾ. ಅಂದ್ರೆ ಬೇರೆ ಸಮೇತ ಅದನ್ನ ಕಿತ್ತು ಆಗೋದಿಲ್ಲ. ಈಗ ಇನ್ನೊಂದು ಡಾಕ್ಟರ್ಗೆ ಆಕ್ಚುಲಿ ಆರಂಭಿಕ ಹಂತದಲ್ಲಿ ನೀವು ಹೇಳಿದ್ರಿ, ಕೆಲವೊಂದು ಕಾಯಿಲೆಗಳಿಗೆ ಕೆಲವೊಂದು ಹಂತಗಳಿರುತ್ತೆ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಥವಾ ನಾಲ್ಕನೇ ಹಂತ ಎಕ್ಸಾಂಪಲ್ ಆಗಿ. ಸೊ ಇದು ಆರಂಭಿಕ ಹಂತದಲ್ಲೇ ಗುಣಪಡಿಸಿದ್ರೆ ಒಳ್ಳೇದಾ ಅಥವಾ ಎಲ್ಲ ಸ್ಟೇಜಲ್ಲೂ ಇದನ್ನು ಗುಣಪಡಿಸ್ಬೋದಾ?
ಆರಂಭಿಕ ಹಂತದಲ್ಲೇ ಈ ಕಾಯಿಲೆಯನ್ನು ನಾವು ಕಂಡಿಡ್ಕೊಂಡು ಇದು ಗುಣಪಡಿಸೋದು ತುಂಬ ಒಳ್ಳೆಯದು. ಯಾಕೆ ಅಂತ ಅಂದರೆ, ಈ ಕಾಯಿಲೆ ಮೊದಲು ಅಷ್ಟು ಗಂಭೀರವಾಗಿರೋದಿಲ್ಲ. ಆದರೆ ಕಾಲಾನಂತರ ಈ ಕಾಯಿಲೆನ ದೇಹದಲ್ಲಿ ಬಿಟ್ಕೊಂತ ಹೋದಂಗೆಲ್ಲ ಏನಾಗುತ್ತೆ, ಇದು ಪ್ರತಿಯೊಂದು ಟಿಶ್ಯೂ ಅಂದರೆ ಚರ್ಮದಿಂದ ಹಿಡಿದು ಮೂಳೆ ಹಂತಕ್ಕವರೆಗೂ ಹೋಗುತ್ತೆ ಇದು.
ಮೂಳೆ ಹಂತಕ್ಕೆ.
ಈ ಕಾಯಿಲೆ ಇದು ಒಂದೇ ಇದ್ದರೆ ಓಕೆ, ಇದರಿಂದ ಏನು ಕಾಂಪ್ಲಿಕೇಶನ್ಸ್ ಇದೆ ಅಂದರೆ ಆ ಮನುಷ್ಯ ನಡೆದಾಡಕ್ಕೆ ಕೂಡ ಆಗೋದಿಲ್ಲ, ಮೂಳೆಗಳೆಲ್ಲ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ.
ಅಂದ್ರೆ ನೀವು ಹೇಳೋದು ಈಗ ಕಾಲಿನ ಪಾದಗಳ ಹಿಂದೆ ಪಾದ ಏನಿದೆ, ಈಗ ಇದು ಪಾದ ಅನ್ಕೊಳ್ಳಿ, ಈ ಪಾದಗಳಲ್ಲಿ ಕೂಡ ಆಗುತ್ತಾ?
100% ಹೌದು.
ಓನ್ಲಿ ಮೇಲ್ಗಡೆನಾ?
ನೋ, ಅಂಗೈ ಮತ್ತು ಅಂಗಾಲಲ್ಲೂ ಆಗುತ್ತೆ. ಇದನ್ನ ಪಲ್ಮೋ ಪ್ಲಾಂಟರ್ psoriasis ಅಂತ ಕರಿತೀವಿ. ಇಲ್ಲೇನಾಗ್ಬಿಡುತ್ತೆ, ಈ psoriasis ನ ಸರಿಯಾಗಿ ಚಿಕಿತ್ಸೆ ಮಾಡಲಿಲ್ಲ ಅಂದ್ರೆ ಮೂಳೆ ಹಂತಕ್ಕೆ ಹೋಗೋದಲ್ಲದೆ ಈ psoriasis ಇಂದ ಅದರ್ ಕಾಂಪ್ಲಿಕೇಶನ್ಸ್, ಬೇರೆ ಕಾಂಪ್ಲಿಕೇಶನ್ಸ್ ಉತ್ಪತ್ತಿ ಆಗುತ್ತೆ. ಡಯಾಬಿಟಿಸ್, ಹಾರ್ಟ್ ಡಿಸೀಸಸ್, ಸ್ಟ್ರೋಕ್
ಒಂದಕ್ಕೊಂದು ಲಿಂಕ್ ಇದೆ. ಸ್ಟ್ರೋಕ್ ಆಲ್ಸೋ.
ಸೊ ಅದರಿಂದನೇ ಈ ಕಾಯಿಲೆನ ಎಚ್ಚೆತ್ತುಕೋಬೇಕು ಅನ್ನೋದು. ಎರಡನೇದಾಗಿ ಈ ಕಾಯಿಲೆ ಬಂದಂಥವ್ರಿಗೆ ನಾನು ಬಹಳಷ್ಟು ಸಲ ಹೇಳಿರ್ತೀನಿ, ನಮ್ಮ ವೈರಿಗಳಿಗೂ ಈ ಕಾಯಿಲೆ ಬರಬಾರ್ದು ಅಂತ. ಯಾಕಂದರೆ ಇದೊಂದು ಶಾಪ ಇದ್ದಂಗೆ.
ಖಂಡಿತ. ನೀವು ಆ ಫೋಟೋ ನಂಗೆ ತೋರಿಸಾಗ್ಲೇ ನಮಗೆ ಅದು ನೋಡಿದ್ರೆ ಭಯಾನಕ ಅನ್ಸ್ಬಿಡುತ್ತೆ.
ಹೌದು.
ಆ ರೋಗಿ ಬಗ್ಗೆ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ ಡಾಕ್ಟರ್.
ಖಂಡಿತವಾಗಲೂ. ಸೊ ಯಾರಿಗೂ ಈ ಕಾಯಿಲೆ ಬರಬಾರ್ದು. ಸೊ ಅದರಿಂದ ಈ ಕಾಯಿಲೆ ಬಂದಂಥ ವ್ಯಕ್ತಿಗಳನ್ನು ನಾವು ಅತಿ ಕಾಳಜಿಯಾಗಿ ಅವರನ್ನು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ನಾವು ಚಿಕಿತ್ಸೆ ಮಾಡ್ತೇವೆ.
ಶಾರೀರಿಕ.
ಯಾಕಂದರೆ ಮಾನಸಿಕವಾಗಿ ತುಂಬ ಡಿಪ್ರೆಷನ್ಗೆ ಹೋಗಿರ್ತಾರೆ. ಎಷ್ಟೋ ಜನಕ್ಕೆ ನನಗೆ ಬದುಕೇ ಬೇಡ, ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನುವಂತಹ ಒಂದು ಮನೋಭಾವದಲ್ಲಿರ್ತಾರೆ.
ಆ ಮನಸ್ಥಿತಿನೂ ಉದ್ಭವ ಆಗುತ್ತೆ.
ಹೌದು, ಯಾಕಂದರೆ ಆ ಥರದಂಥ ಪ್ಯಾಚಸ್ನ ಇಟ್ಕೊಂಡು ಸಮಾಜದಲ್ಲಿ ಓಡಾಡ್ಲಿಕ್ಕಾಗಲ್ಲ. ನಿಮಗೆ ನನ್ನ ಉದಾಹರಣೆಗಳಲ್ಲಿ ಎಂತೆಂಥ ಅಂತ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವರು ಮನೇಲಿ ಕೂತ್ಕೊಂಡಿದ್ದಾರೆ. ಈ ಕಾಯಿಲೆ ಹೋಗೋದೇ ಇಲ್ಲ.
ಮನೆ ಹೊರಗಡೆ ಹೋಗೋದಿಲ್ಲ.
ಅವು ಈಗೇನಾಗ್ಬಿಡುತ್ತೆ ಗೊತ್ತಾ, ಈ ಕಾಯಿಲೆ ಬಂದಂಥವ್ರನ್ನಲ್ಲಿ
ಅಂದ್ರೆ ಸಮಾಜದ, ನೀವು ಹೇಳೋ ಪ್ರಕಾರ ಸಮಾಜದ ಸೊಸೈಟಿಗೆ ಹೋಗೋದಕ್ಕೆ
ನೋ, ನೀವು ನೋಡಿ, ಸಮಾಜದಿಂದ ದೂರ ಆಗ್ತಾರೆ.
ತಮ್ಮ ಸಂಬಂಧಿಕರಿಂದ ದೂರ ಆಗ್ತಾರೆ, ಸಂಬಂಧಗಳಿಂದ ದೂರ ಆಗ್ತಾರೆ, ವೃತ್ತಿಯಿಂದ ದೂರ ಆಗ್ತಾರೆ.
ಯಾಕೆ ಅಂಟು ಕಾಯಿಲೆ ಡಾಕ್ಟರ್ ಇದು?
ಅಂಟು ಕಾಯಿಲೆ ಅಲ್ಲ, ಅದೇನಾಗುತ್ತೆ ಅಂದರೆ ಇದು ನೋಡಲಿಕ್ಕೆ ಸ್ವಲ್ಪ ನಮಗೆ ಭಯಾನಕವಾಗಿ ಕಾಣೋದ್ರಿಂದ ಜನ ಇವರನ್ನ ನೋಡುವಂಥ ರೀತಿ ಅಂದರೆ ಹೆಜ್ಜೆಜ್ಜಿಗೂ ಇವರನ್ನ ಅವಮಾನಕ್ಕೀಡು ಮಾಡೋದು ಅಥವಾ ಅಸಹ್ಯವಾಗಿ ನೋಡುವಂಥದ್ದು ಅಥವಾ ಇವ್ರ ಜೊತೆ ಸೇರದೇ ಇರುವಂಥದ್ದು.
ಭಯಾನಕವಾಗಿ ಕಾಣುತ್ತೆ.
ಹೊರಗಡೆಯವ್ರು ಬಿಟ್ಟಾಕಿ ಮನೆಯಲ್ಲಿ ಎಷ್ಟೋ ಈ ಕಾಯಿಲೆ ಬಂದಂಥವ್ರಲ್ಲಿ ಡೈವರ್ಸ್ಗಳಾಗಿರೋದು ನೋಡಿದ್ದೀನಿ ನಾನು.
ಓ,
ಡೈವರ್ಸ್ಗಳು ತೊಗೊಂಡ್ಬಿಡ್ತಾರೆ, ಹೌದು, ತಕ್ಷಣ ಡೈವರ್ಸ್.
ಅಂದ್ರೆ ಅದನ್ನ ನೋಡೋಕ್ ಆಗೋದಿಲ್ಲ, ಜೊತೆಗೆ ಅದನ್ನ ನನಗೆಲ್ಲ ಬರುತ್ತೆ ಅನ್ನೋ ಭಯನ ಹೇಗೆ?
ಅವ್ರ ಜೊತೆ ಇರ್ಲಿಕ್ಕೆ ಆ ಭಯ ಇರುತ್ತೆ, ಅದು ಒಂದಿರುತ್ತೆ ಒಂದು, ಅವ್ರ ಜೊತೆ ನಾವು ಜೀವನ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಒಂದು.
ಬಟ್ ನೀವು ಹೇಳಿದ ಪ್ರಕಾರ ಅಂಟು ಕಾಯಿಲೆ ಅಲ್ಲ ಅಲ್ಲ.
ಅಂಟು ಕಾಯಿಲೆ ಅಲ್ಲ, 100% ಸಿ ಅಂಟು ಕಾಯಿಲೆ.
ಸೊ ವೀಕ್ಷಕರೇ, ಇದ್ರ ಬಗ್ಗೆ ಡಾಕ್ಟರ್ ಇವತ್ತು ಹೇಳಿದ್ದಾರೆ, ಖಂಡಿತವಾಗಿ psoriasis ಒಂದು ಅಂಟು ಕಾಯಿಲೆ ಅಲ್ಲ. ಯಾರಿಗೇ ಆದರೂ ಕೂಡ ಅವರಿಂದ ಭಯ ಬೀಳಬೇಡಿ, ಜೊತೆಗೆ ಅವರನ್ನ ಮಾನಸಿಕವಾಗಿ ಕುಗ್ಗಿಸಬೇಡಿ. ಡಾಕ್ಟರ್ ಕಂಟಿನ್ಯೂ ಮಾಡಿ.
ಸಿ ಇದೊಂದು ಅಂಟು ಕಾಯಿಲೆನೂ ಅಲ್ಲ. ಎರಡನೇದಾಗಿ ಏನಪ್ಪ ಅಂತಂದರೆ ನಾವೆಲ್ಲ ಪೇಷಂಟ್ ಮುಟ್ಟೆ ನೋಡೋದು.
ಹ್ಮ್ ಹ್ಮ್
ನಾನು 20 ವರ್ಷದಿಂದ ಪೇಷಂಟ್ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
psoriasis ಬರೋಗಿದ್ರೆ ಫಸ್ಟ್ ನನಗೆ ಬರಬೇಕಿತ್ತು,
ಹ್ಮ್ ನಿಮ್ದು ಒಟ್ಟು 20 ವರ್ಷದ ಅನುಭವನ?
ಅನುಭವ ಇದೆ.
20 ವರ್ಷದ ಆಯುರ್ವೇದದಲ್ಲಿ 20 ವರ್ಷದ ಅನುಭವ.
ಹೌದು.
ಹಾ.
ಸೊ ಇಲ್ಲೇನಾಗ್ತದೆ ಅಂದರೆ ಒಬ್ಬ ಮನುಷ್ಯನನ್ನು ನಾವು ಯಾವತ್ತೂ ಕೂಡ ಕೀಳಾಗಿ ನೋಡಬಾರ್ದು.
ಹ್ಮ್ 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 ಹ್ಮ್
ಅದು ಅಂಟು ಕಾಯಿಲೆ ಇರಲಿ, ಅಂಟು ಕಾಯಿಲೆ ಇಲ್ಲದೇ ಇರಲಿ, ಮನುಷ್ಯನನ್ನು ಆ ರೀತಿ ನೋಡುವಂಥದ್ದೇ ನಾನು ಅಪರಾಧ ಅಂತ ಕರಿತೀನಿ.
ಖಂಡಿತ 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 ಖಂಡಿತ.
ಒಬ್ಬ ಮನುಷ್ಯನ ನಾವು ಕೈಂಡಾಗಿ ನೋಡಬೇಕು ಅವರು
ಯಾರೇ ಆದರೂ ಕೂಡ ಆಗ ನೋಡೋದು ತಪ್ಪು.
100%.
ಯಾಕಂದ್ರೆ ಎಲ್ರಿಗೂ ಅವ್ರವ್ರದ್ದು ಜೀವನ ಇರುತ್ತೆ. ಅವ್ರನ್ನ ಮಾನಸಿಕವಾಗಿ ಕುಗ್ಸೋದ್ರಿಂದ ಎಲ್ಲೋ ಒಂದು ಕಡೆ ಅವರ ಜೀವನ ಕಂಪ್ಲೀಟಾಗಿ ಹಾಳಾಗೋಗುತ್ತೆ.
ಹೌದು.
ಡಾಕ್ಟರ್, ಈಗ ಸೋರಿಯಾಸ್ ಇರುವಂತಹ ವ್ಯಕ್ತಿ ಯಾವ್ಯಾವ ಆಹಾರ ಕ್ರಮಗಳನ್ನು ಕೈಗೊಳ್ಳಬೇಕು, ಜೊತೆಗೆ psoriasis ಬರೋದಕ್ಕೆ ಮುಖ್ಯವಾದ ಕಾರಣಗಳೇನು ಡಾಕ್ಟರ್?
ಸಿ psoriasis ಬರಲಿಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಪ್ರಮುಖವಾಗಿ ಯಾರಿಗಾದರೂ ಅಂದರೆ ಅವರ ಕುಟುಂಬದಲ್ಲಿ ಯಾರಿಗಾದರೂ ಇದ್ದರೆ, ಅವರ ತಂದೆ ತಾಯಿಗೋ ಅಥವಾ ಅಜ್ಜಿ ತಾತ ಯಾರಿಗಾದರೂ ಇದ್ದರೂ ಕೂಡ ಹೆರಿಡಿಟ್ರಿ ಮೂಲಕ ಬರುವಂಥದ್ದು ನಾವು ನೋಡಿದ್ವಿ.
ಹ್ಮ್ ಹ್ಮ್
ಒಂದು 3 ಪೇಷಂಟ್ ತೊಗೊಂಡ್ರೆ ಅದರ ಒಬ್ಬರಿಗೆ ತಂದೆ ತಾಯಿಗೆ ಇದ್ದೇ ಇರುತ್ತೆ, ಅಥವಾ ಅಜ್ಜಿ ತಾತರಿಗೆ ಯಾರಿಗಾದ್ರೂ ಇರುತ್ತೆ. ಒಂದು 3 ಪೇಷಂಟ್ ಬಂದಾಗ ಒಂದು ಒಬ್ಬರಿಗೆ ನಾವು ನೋಡ್ಬೋದು ಆ ಥರ.
ಹ್ಮ್ ಹ್ಮ್
ಎರಡನೇದಾಗಿ ಈ ಕಾಯಿಲೆ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ತುಂಬ ಜನರಲ್ಲಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನಪ್ಪಾ ಅಂದರೆ ಅವರ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ.
ಹ್ಮ್ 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 ಹ್ಮ್
ಇದು ಬಹಳ ಮುಖ್ಯ. ಯಾವ ವ್ಯಕ್ತಿಯ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಸರಿ ಇರೋದಿಲ್ಲ, ಆ ವ್ಯಕ್ತಿಗೆ psoriasis ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ.
ಅದು ಹೇಗೆ ಡಾಕ್ಟರ್ ಈಗ?
ನೋಡಿ, ಆಯುರ್ವೇದದಲ್ಲಿ ಇದನ್ನು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಯಾವ ವ್ಯಕ್ತಿ ವಿರುದ್ಧವಾದಂಥ ಆಹಾರ ಪದಾರ್ಥಗಳನ್ನ ತಗೊತಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಮೀನು ತಗೊಂಡು ಮೊಸರು ತಗೊಳ್ಳುವಂಥದ್ದು, ಈ ಎರಡು ವಿರುದ್ಧ.
ಓಕೆ,
ಹಾಲಿನ ಜೊತೆ ಉಪ್ಪಾಕಿ ತಗೊಳ್ಳುವಂಥದ್ದು,
ಹಾಲಿಗೆ ಉಪ್ಪು ಮತ್ತೆ ಮೀನಿಗೆ ಮೊಸರು.
ಮೀನಿಗೆ ಮೊಸರು, ಅಥವಾ ಈ ತಣ್ಣಗೆ ಮತ್ತು ಬಿಸಿಗೆ ಇರುವಂಥದ್ದನ್ನು ಮಿಕ್ಸ್ ಮಾಡಿ ತಗೊಳ್ಳುವಂಥದ್ದು, ಅತಿಯಾಗಿ ಉಣ್ಣುವಂಥದ್ದು.
ಹಾ ಹಾ ಹ್ಮ್ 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 ಹ್ಮ್
ಅಂದರೆ ಭಾಳಷ್ಟು ಜನಕ್ಕೆ ಯಾವ ಥರ ಒಂದು ಅಭ್ಯಾಸ ಇರುತ್ತೆ ಅಂದರೆ, ಈಗ ಉಂಡಿರ್ತಾರೆ, ಮತ್ತೆ ಮತ್ತೆ ಉಣ್ಣುವಂಥದ್ದು, ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಅರ್ಧ ಗಂಟೆ 1 ಅವರ್ ಬಿಟ್ಟು ಇನ್ನೇ ಉಣ್ಣುವಂಥದ್ದು, ಇದನ್ನು ಅಧ್ಯಶನ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಪದೇ ಪದೇ ಉಣ್ಣುವುದರಿಂದ ಗಟ್ ಹೆಲ್ತ್ ಹಾಳಾಗಿ, ಅಂದರೆ ಇಂಡೈಜೆಷನ್ ಆಗಿ, ಅದರಿಂದ ಅಪಕ್ವವಾಗಿ ಆಹಾರ, ಅದರಿಂದ ಸೋರಿಯಾಸಿಸ್ ಬರುತ್ತೆ.
ಹ್ಮ್ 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 ಹ್ಮ್
ಇದನ್ನು ತುಂಬ ಡೀಪಾಗಿ ಎಕ್ಸ್ಪ್ಲೈನ್ ಮಾಡೋಕೆ ಹೋದರೆ ಬಹಳ ವಿಷಯಗಳಿದೆ.
ವಿಷಯಗಳು, ಹೌದು.
ಎರಡನೇದಾಗಿ ಏನಪ್ಪ ಅಂದರೆ, ಅಜೀರ್ಣವಾದರೂ ಭೋಜನ ಮಾಡುವಂಥದ್ದು. ಊಟ ಮಾಡಿರ್ತಾರೆ, ಅದಿನ್ನೂ ಡೈಜೆಷನ್ ಆಗಿರಲ್ಲ, ಮತ್ತೆ ಊಟ ಮಾಡುವಂಥದ್ದು.
ಅಜೀರ್ಣ. ಹ್ಮ್ ಹ್ಮ್ ಆಗಿರಲ್ಲ. ಕರೆಕ್ಟ್ ಕರೆಕ್ಟ್, ಹೌದು.
ಭಾಳಷ್ಟು ಜನ ನೀವು ಊಟದ ಟೈಮ್ ಕೇಳಿದ್ರೆ, ನೀವೀಗ ನಮ್ಮ ಬೆಂಗಳೂರಲ್ಲಿ ಕೇಳಿದ್ರೆ ಮಿನಿಮಮ್ 10 ಗಂಟೆಗಿಂತ ಕೆಳಗಡೆ ಯಾರೂ ಊಟ ಮಾಡಲ್ಲ.
ಹ್ಮ್ ಹ್ಮ್
10 ಗಂಟೆ, 11 ಗಂಟೆ, 12 ಗಂಟೆ ಮಲಗುವಂಥ ಸಮಯ 11, 12, 1, 2.
ಹ್ಮ್ ಹ್ಮ್ ಹೌದು, ಖಂಡಿತ.
ಈ ಥರದಂತಹ lifestyle ಲೀಡ್ ಮಾಡಿದಾಗ ದೋಷಗಳ ವೈಪರೀತ್ಯದಿಂದ ಸೋರಿಯಾಸಿಸ್ ಆಗುತ್ತೆ. ಒಬ್ಬ ಮನುಷ್ಯ ಊಟ ಮಾಡಬೇಕಾಗಿರೋದು ಸಂಧ್ಯಾಕಾಲದಲ್ಲಿ.
ಹ್ಮ್ ಹ್ಮ್
ಈ ಟೈಮ್ ಏನು ಇದೆ, 5:30 6 ಗಂಟೆ, ಈ ಟೈಮಲ್ಲಿ ನಾವು ಊಟ ಮಾಡಬೇಕು.
ಹ್ಮ್ ಹ್ಮ್
ಈ ಊಟ ಮಾಡಿದ ನಂತರ ಈ ಟೈಮ್ ಆದಮೇಲೆ ಮತ್ತೆ ಊಟ ಮಾಡೋಂಗೇ ಇಲ್ಲ. ನಮ್ಮ ಪೂರ್ವಿಕರು ಇದನ್ನು ಅನುಸರಿಸ್ಕೊಂಡ್ಬಂದಿದ್ರು, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಾ ಇದ್ರು.
ಹಾಂ, ಕರೆಕ್ಟ್. ಅವಾಗ ಇತ್ತು ಅರ್ಲಿ ರೈಸ್ ಅರ್ಲಿ ಸ್ಲೀಪ್ ಅನ್ನೋದು. Correct Correct correct.
100%. So ಮತ್ತು ಎರಡನೇದಾಗಿ ಈಗಿನ ಜನ್ರೇಷನ್ ಹೇಗಿದೆ ಅಂದರೆ, ಅತಿ ಒತ್ತಡವನ್ನು ಅನುಭವಿಸ್ತಿರ್ತಕ್ಕಂತಹ ಜನ್ರೇಷನ್ ಇದು. ಈಗ ನಾವು ನಿಮ್ಮ ಚೈಲ್ಡ್ಹುಡ್, ನಮ್ಮ ಚೈಲ್ಡ್ಹುಡ್ಡಲ್ಲಿ ನೋಡಿದಾಗ ನಮ್ಮಲ್ಲಿ ಮೊಬೈಲ್, TV, computer ಏನೂ ಇರಲಿಲ್ಲ.
ಹ್ಮ್
ಆಗಿನ ಕಾಲ ಅಲ್ಲ ಇದು.
ಇರಲಿ, ಹೌದು
ಈ ಎಲ್ಲ ಏನಾಗಿದೆ ಅಂತ ಅಂದರೆ ಒತ್ತಡವಾದಂತಹ ಒಂದು ಪರಿಸರದಲ್ಲಿದ್ದಾರೆ.
ಹೌದು.
ಈ ಒತ್ತಡವೂ ಕೂಡ ಸೋರಿಯಾಸಿಸ್ಗೆ ಒನ್ ಆಫ್ the reason.
ಹ್ಮ್ ಹ್ಮ್
ಎರಡನೇದಾಗಿ ಕೆಲವೊಂದು ಕಾಯಿಲೆಗಳಿಂದ ಬಳಲಿದಾಗ ಲಾಂಗ್ ಟೈಮ್, ಭಾಳ ದೀರ್ಘ, ಅದರಿಂದ ಉಪದ್ರವ ಅಂದರೆ ಅದರಿಂದ ಕಾಂಪ್ಲಿಕೇಶನ್ ಆಗಿ ಸೋರಿಯಾಸಿಸ್ ಬರುತ್ತೆ. ಕೆಲವೊಂದು ರೋಗಗಳಿಗೆ ಕೆಲವೊಂದು ಮೆಡಿಕೇಶನ್ಸ್ನ ತಗೊಂಡಾಗ ಅದರಿಂದ ಸೈಡ್ ಎಫೆಕ್ಟ್ ಆಗಿ ಕೂಡ ಸೋರಿಯಾಸಿಸ್.
ಓ, ಅದು ಬೇರೆ ಆಗುತ್ತೆ.
ಹೌದು, ಯಾವ ವ್ಯಕ್ತಿಯಲ್ಲಿ ಆಲ್ರೆಡಿ ರೋಗ ನಿರೋಧಕ ಶಕ್ತಿ ತುಂಬ ವೀಕ್ ಇರುತ್ತೆ, ಆ ವ್ಯಕ್ತಿ ಈ ಥರದಂಥ ತಪ್ಪುಗಳನ್ನ ಬೇಗ ಮಾಡಿದಾಗ ಸೋರಿಯಾಸಿಸ್ ಬರುವಂಥ ಚಾನ್ಸಸ್ ಇರುತ್ತೆ.
ಹಾಂ ಹಾಂ. ಹ್ಮ್ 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 ಹ್ಮ್
ಒಬ್ಬ ವ್ಯಕ್ತಿಗೆ ಡ್ರೈ ಸ್ಕಿನ್ ಇರುತ್ತೆ, ಬಟ್ ಅವ್ನಿಗೆ ಇನ್ನೂ ಸೋರಿಯಾಸಿಸ್ ಬಂದಿರಲ್ಲ.
ಹ್ಮ್ ಹ್ಮ್
ಬಟ್ ಆ ಡ್ರೈ ಸ್ಕಿನ್ಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳದೆ ತಪ್ಪುಗಳನ್ನ ಮಾಡ್ಕೊತ ಹೋದಾಗ ಸೋರಿಯಾಸಿಸ್ ಆಗಿರುವಂಥ ಉದಾಹರಣೆಗಳನ್ನು ಕೂಡ ನೋಡಿದ್ದೀನಿ.
ಹ್ಮ್ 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 ಓ,
ಕೊನೆಯದಾಗಿ ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ.
ಕಾರಣ ಜೊತೆಗೆ ಒತ್ತಡದ ಜೀವನ ಕೂಡ, ಒತ್ತಡದ ಜೀವನ.
ಹೌದು, ಜೀವನ ಶೈಲಿಯಲ್ಲಿ ಅದು ಒಂದು ಭಾಗನೇ.
ಹೌದು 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 ಹೌದು.
ಸೊ ಯಾವ ವ್ಯಕ್ತಿ ಸೋರಿಯಾಸಿಸ್ ಇಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ದಯವಿಟ್ಟು ಮೊದಲು ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಳ್ಳಿ. ಈ ಕಾಯಿಲೆ ಬಂದಂಥ ವ್ಯಕ್ತಿಗಳಿಗೆ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಾನ್ ವೆಜಿಟೇರಿಯನ್ ಕನ್ಸಂಪ್ಷನ್ ಈ ಕಾಯಿಲೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ಎರಡನೇದಾಗಿ ಮೊಸರು ಮತ್ತು ಹಾಲು, ಚೀಸು ಮತ್ತು ಪನ್ನೀರ್, ಬದನೆಕಾಯಿ ಮತ್ತು ಆಲೂಗಡ್ಡೆ, ಉದ್ದಿನಬೇಳೆ ಮತ್ತು ಮೈದಾ, ಹುಳಿ ಹಣ್ಣುಗಳು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಅಂಶಗಳು, ಪ್ರೋಸೆಸ್ಡ್ food, ಜಂಕ್ food, ಫ್ರೀಝರಲ್ಲಿ ಬಹಳ ದಿವಸ ಇಟ್ಟು ಆ ಆಹಾರ ಪದಾರ್ಥಗಳನ್ನ ಬಳಸುವಂಥದ್ದು, ಅತಿಯಾಗಿ ಒತ್ತಡವನ್ನು ತಗೊಳ್ಳುವಂಥದ್ದು ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್ ಹ್ಮ್
50%ಗಿಂತ ನಿಮ್ಮ ಹೊಟ್ಟೆಯನ್ನು ಊಟನ ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಊಟವನ್ನು 50% ಸ್ಟಮಕ್ ಮಾತ್ರನೇ ಊಟ ಮಾಡಿ. ಇನ್ನು 25% ದ್ರವಾಂಶ ಇರಬೇಕು, 25% ಜಾಗ ಇರಬೇಕು.
ಘನಾಂಶ.
ಇದು ಆರೋಗ್ಯದ ರಹಸ್ಯ.
ಆರೋಗ್ಯ ಸುಭಾಷಿತ, ನಿಮ್ಮ ಆರೋಗ್ಯದ ಗೆಳೆಯ.